ಓಂ ಶ್ರೀ ಮಂಜುನಾಥಾಯ ನಮಃ. ಆ, ನಮ್ಮ ಕಾಲೇಜಿನ ಧರ್ಮಸ್ಥಳ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಇದೇ ಹತ್ತೊಂಬತ್ತು ಮತ್ತು ಇಪ್ಪತ್ತರಂದು ಜಾಗತಿಕ ಮಟ್ಟದ ಆ, ಹಳೆಯ ವಿದ್ಯಾರ್ಥಿಗಳ ಮಹಾಸಂಗಮ ಕಾರ್ಯಕ್ರಮ ನಮ್ಮ ಕಾಲೇಜಿನ ಅಲ್ಯೂಮಿನಿ ಅಸೋಸಿಯೇಷನ್ದವರು ಹಮ್ಮಿಕೊಂಡಿದ್ದಾರೆ. ಆ, ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಜಿಯವರ ಮಾರ್ಗದರ್ಶನದಲ್ಲಿ ನಮ್ಮ ಸಂಸ್ಥೆ ಆ, ವಿದ್ಯಾರ್ಥಿಗಳಿಗೆ ಸಾಕಷ್ಟು ಸೌಲಭ್ಯಗಳನ್ನು ಒದಗಿಸಿ, ಆ, ಈ ಈ ವಸ್- ವಿದ್ಯಾಸಂಸ್ಥೆಯಿಂದ ತೇರ್ಗಡೆ ಹೊಂದಿ ಇವತ್ತು ದೇಶದ ಆ, ವಿವಿಧ ಭಾಗಗಳಲ್ಲಿ ಮತ್ತು ಜಗತ್ತಿನ ವಿವಿಧ ದೇಶಗಳಲ್ಲಿ ನಮ್ಮ ವಿದ್ಯಾರ್ಥಿಗಳು ತಮ್ಮ ವೃತ್ತಿಪರ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಆ, ಇಂತಹ ವಿದ್ಯಾರ್ಥಿಗಳ ಒಂದು ಉನ್ನತಿಯ ಬಗ್ಗೆ ನಾವೆಲ್ಲ ತಿಳಿದುಕೊಳ್ಳಲು ಒಂದು ಒಂದು ಫೋರಮ್ ಕ್ರಿಯೇಟ್ ಮಾಡಿ, ಆ, ಅವತ್ತು ಎಲ್ಲ ವಿದ್ಯಾರ್ಥಿಗಳು, ಹಳೆಯ ವಿದ್ಯಾರ್ಥಿಗಳು ಬಂದು ತಮ್ಮ ವೃತ್ತಿಪರತೆಯ ಔನ್ನತ್ಯದ ಬಗ್ಗೆ ಅಲ್ಲಿ ಎಲ್ಲರಿಗೂ ತಿಳಿಸಿಕೊಟ್ಟು, ವಿಚಾರ ವಿನಿಮಯ ಮಾಡಿ, ಸಂಸ್ ಸಂವಾದವನ್ನು ಮಾಡಿ, ಸಮಾಲೋಚನೆಯನ್ನು ಮಾಡಿ, ಆ, ಅವರು ಹಳೆ ಈಗಿನ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯಾಗುವಂತಹ ಒಂದು ವಾತಾವರಣವನ್ನು ನಿರ್ಮಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ವರ್ಷದ ಆ, ವಿಶೇಷತೆ ಏನೆಂದರೆ, ಈ ವರ್ಷ ಆ, ನಮ್ಮ ಹಳೆಯ ವಿದ್ಯಾರ್ಥಿಗಳ ಆ, ಒಂದು ಎಕ್ಸಿಬಿಷನ್, ಅವರ ಒಂದು ಪ- ಸಂಸ್ಥೆಯ ಉತ್ಪನ್ನಗಳಾಗಿರ್ಬೋದು ಅಥವಾ ಸೇವೆಗಳಾಗಿರ್ಬೋದು ಅಥವಾ ಅವರ ಅನ್ವೇಷಣೆಗಳಾಗಿರ್ಬೋದು ಅಥವಾ ಅವರ ಒಂದು ಸಾಮಾಜಿಕ ಕೊಡುಗೆಗಳಾಗಿರ್ಬೋದು, ಇಂತಹ ವಿಷಯವನ್ನು ತಿಳಿಸಿಕೊಳ್ಳಲಿಕ್ಕೆ ಸೊ ಸ್ಟಾಲ್ಗಳನ್ನು ನಾವು ಹಾಕಿದ್ದೀವಿ. ಎಕ್ಸಿಬಿಷನ್ ಸ್ಟಾಲ್ಗಳನ್ನು ಸುಮಾರು ಐವತ್ತು ಸ್ಟಾಲ್ಗಳಿದೆ. ಅದರಲ್ಲಿ ಸಾಮಾಜಿಕ ಮತ್ತು ಈ ಒಂದು ಆ, ವೃತ್ತಿಪರ ಆರ್ಗನೈಸೇಷನ್ಸ್ ಕೂಡ ಭಾಗವಹಿಸ್ತವೆ. ಇದರಿಂದ ಈ ಒಂದು ಕಾರ್ಯಕ್ರಮ ಸಮಾಜದ ಎಲ್ಲ ಆ, ಸ್ತರಗಳಲ್ಲಿ ಎಲ್ಲ ಜನರಿಗೆ ಬಹಳ ರೆಲೆವೆಂಟ್ ಆಗುತ್ತೆ ಅಂತ ನನಗನ್ಸುತ್ತೆ. ವಿದ್ಯಾರ್ಥಿಗಳು ಅದನ್ನು ನೋಡಿ ಅವರು ಸ್ಫೂರ್ತಿಗೊಳ್ತಾರೆ. ಅಧ್ಯಾಪಕರು ಹೊಸ ವಿಷಯಗಳನ್ನು.
ಯಾವ ಸ್ಥಳ ಯಾವ ಸ್ಥಳದಲ್ಲಿ ನಡೀತು?
ಇದು ಎಸ್ ಡಿ ಎಂ ಇಂಜಿನಿಯರಿಂಗ್ ಕಾಲೇಜಿನ ಒಂದು ಪ್ಲೇ ಗ್ರೌಂಡಲ್ಲಿ. ತಮಗೆಲ್ಲ ಆ, ತಿಳಿದ ಹಾಗೆ ಈ ಪ್ಲೇ ಗ್ರೌಂಡ್ ಇತ್ತೀಚೆಗೆ ನಾವು ರೆನೋವೇಟ್ ಮಾಡಿದ್ದೀವಿ. ಇದಕ್ಕೆ ಸಬ್ ಸರ್ಫೇಸ್ ಡ್ರೈನೇಜ್ ಸಿಸ್ಟಮ್ ಅಂತ ಆ, ಮಾಡಿ, ಸೊ ಮಳೆ ಬಂದು ಎರಡು ಮೂರು ಗಂಟೆಗಳಲ್ಲಿ ನಮ್ಮ ಗ್ರೌಂಡ್ ಎಲ್ಲ ಕಂಪ್ಲೀಟ್ ಒಣಗಿ ವಿದ್ಯಾರ್ಥಿಗಳಿಗೆ ಆಟ ಆಡೋಕ್ಕೆ ಆ, ಅನುಕೂಲ ಆಗುತ್ತೆ. ಸೊ ಈ ಒಂದು ಆ, ಸಮಾವೇಶ ಎರಡು ವರ್ಷಕ್ಕೊಮ್ಮೆ ಜಾಗತಿಕ ಮಟ್ಟದಲ್ಲಿ ನಡೆಯುತ್ತೆ. ಆದರೆ ಪ್ರತಿ ವರ್ಷ ದೇಶದ ವಿವಿಧ ನಗರಗಳಲ್ಲಿ ಆ ಬ್ರಾಂಚ್ಗಳು ಈ ಒಂದು ಆ, ಹಳೆಯ ವಿದ್ಯಾರ್ಥಿ ಸಮಾವೇಶಗಳನ್ನು ನಡೆಸ್ತಾ ಇದ್ದಾರೆ. ಸೊ ಈ ವರ್ಷ ಕೂಡ ಇದು ಜಾಗತಿಕ ಮಟ್ಟದಲ್ಲಿ ನಡೀತಾ ಇದೆ. ಇದರ ಉದ್ದೇಶ ತಮಗೆಲ್ಲ ತ- ನಾನು ತಿಳಿಸಿದ ಹಾಗೆ, ಇದು ಒಂದು ಒಟ್- ಒಟ್ಟಾರೆ ನಾವೆಲ್ಲ ಕೂಡಿ ನಮ್ಮ ಒಂದು ಅಭಿವೃದ್ಧಿಯ ಬಗ್ಗೆ ಆ, ಮತ್ತು ಸಮಾಜಕ್ಕೆ ಮುಂದೆ ಕೊಡಬೇಕಾದಂತಹ ಒಂದು ಕೊಡುಗೆಗಳ ಬಗ್ಗೆ ಮತ್ತು ಯಾವ ರೀತಿಯಲ್ಲಿ ನಾವು ಸ್ಕಿಲ್ಗಳನ್ನು ವಿದ್ಯಾರ್ಥಿಗಳಲ್ಲಿ ಡೆವಲಪ್ ಮಾಡಬೇಕು, ಆಮೇಲೆ ಇವತ್ತಿನ ಒಂದು ಔ- ಔದ್ಯೋಗಿಕ ಕ್ಷೇತ್ರ ಯಾವ ರೀತಿಯ ಸ್ಕಿಲ್ಗಳನ್ನು ನಿರೀಕ್ಷೆ ಮಾಡ್ತಾ ಇದೆ, ಅದರ ನಿಟ್ಟಿನಲ್ಲಿ ಈ ಒಂದು ಸಂಸ್ಥೆಗಳು ಹೇಗೆ ಅಲೈನ್ ಮಾಡಿಕೊಂಡು ನಾವು ಅವರಿಗೆ ಸಹಾಯ ಮಾಡ್ಬೋದು ಅನ್ನುವಂತಹ ಒಂದು ವಾತಾವರಣವನ್ನು ನಿರ್ಮಿಸುವ ಸಲುವಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಆ, ಈ ಒಂದು ಸಾರ್ವಜನಿಕರಿಗೂ ಕೂಡ ಮುಕ್ತ ಒಂದು ಸ್ವಾಗತ ಇದೆ. ಅವರಿಗೂ ಕೂಡ ನಾನು ಸ್ವಾಗತವನ್ನು ಮಾಡ್ತೇನೆ. ಸೊ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ತಾರೀಕಿಗೆ ಬಂದು ಇದರಲ್ಲಿ ಭಾಗವಹಿಸಬೇಕಾಗಿ ಕೋರಿಕೆ. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲು ನಮ್ಮ ಸ- ಸ್ಥಳೀಯ ಎಮ್ ಎಲ್ ಎ ಅವರಾದಂತಹ ಶ್ರೀ ಅರವಿಂದ್ ಬೆಲ್ಲದವರು ಬರುವ ನಿರೀಕ್ಷೆ ಇದೆ. ಮತ್ತು ವಿ ಟಿ ಯುನ ರಿಜಿಸ್ಟ್ರಾರ್ ಆದಂತಹ ಡಾಕ್ಟರ್ ಪ್ರಸಾದ್ ರಾಂಪುರಿ ಅವರು ಪಾಲ್ಗೊಳ್ತಾ ಇದ್ದಾರೆ. ಮತ್ತು ಆ, ಇನ್ನೂ ಅನೇಕ ಆ, ಹಳೆಯ ವಿದ್ಯಾರ್ಥಿಗಳಲ್ಲಿ ಆ, ಪ್ರಮುಖರಾದವರು ಕೂಡ ಈ ಒಂದು ಆ, ಸಮಾವೇಶದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸೊ ಆದ್ದರಿಂದ ನಾನು ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸಿ, ಈ ಕಾ ಈ ಕಾರ್ಯಕ್ರಮದ ಯಶಸ್ಸಿಗೆ ತಾವು ತಾವು ಕೂಡ ಕಾರಣೀಭೂತರಾಗಬೇಕಂತ ಮನವಿ ಮಾಡ್ಕೋತಾ ಇದ್ದೇನೆ. ನಮಸ್ಕಾರಗಳು. ಆ, ನನ್ನ ಹೆಸರು ಡಾಕ್ಟರ್ ರಮೇಶ್ ಚಕ್ರಸಾಲಿ ಅಂತ. ನಾನು ಆ, ಈ ಕಾಲೇಜಿನ ಧರ್ಮಸ್ಥಳ ಆ, ಮಂಜುನಾಥೇಶ್ವರ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಟೆಕ್ನಾಲಜಿಯ ಪ್ರಾಂಶುಪಾಲನಾಗಿದ್ದು, ಇನ್ನೊಂದು ಸಂತೋಷದ ವಿಷಯ ಅಂದರೆ ನಾನು ಆ ಕಾಲೇಜಿನ ಹಳೆಯ ವಿದ್ಯಾರ್ಥಿ ಕೂಡ. ನಮಸ್ಕಾರಗಳು.